ಮನೆಯೇ ಹಾಳಾಗಿ ಹೋಗೋ ಥರ ಇತ್ತು. ನನಗೆ ಪುನರ್ಜನ್ಮ ಕೊಟ್ಲು ಈ ಅಮ್ಮ.
ಸ್ವಲ್ಪ ಮಾಟ ಮಂತ್ರ ಮಾಡಿ ಭೂಮಿಲಿ ಮಡಗಿದ್ರು. ಆ ಬಸಪ್ಪ ಬಂದು ಉಡಿ ಕೊಡ್ತು.
ನನ್ನ ಹೆಸರು ಹರ್ಷಿತಾ ಅಂತ. ನಾನು ಕೆಂಗೇರಿಯಿಂದ ಬಂದಿರೋದು. ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ಸೊ ಮೊದಲು ಬಂದಾಗ ಸುಮಾರು ಕಷ್ಟ ಇತ್ತು, ಹತ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಆದರೆ ಇವಾಗ ನಾನು ಬರ್ತಾ ಇರೋದು ಜಸ್ಟ್ thank you ಹೇಳೋಗಕ್ಕೆ ಅಷ್ಟೇ ನಾನು ಬರ್ತಾ ಇರೋದು. ಆಲ್ಮೋಸ್ಟ್ ಒಂದು 4-5 ತಿಂಗಳಿಂದ ನಾನು ಏನೂ ಕೇಳ್ಕೊತ ಇಲ್ಲ, ಸುಮ್ಮನೆ ಬರ್ತೀನಿ, ಕೊಟ್ಟಿರೋದಕ್ಕೆಲ್ಲ thanks ಹೇಳೋಗ್ತೀನಿ. ಅಂದರೆ ನಾನು ಕೇಳ್ಕೊಳ್ಳೋದಕ್ಕೆ ಏನೂ ಉಳಿಸಿಲ್ಲ ಅವಳು. ಸೊ ಅಷ್ಟು ಚೆನ್ನಾಗಿ ನನ್ನ ಜೀವನನ ಅಭಿವೃದ್ಧಿ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಕಷ್ಟ ಇತ್ತು ಮೇಡಮ್ ಅಂಥದ್ದು ನಿಮಗೆ?
ಫಿನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಇರ್ಬೋದು, ಸುಮಾರು ಇದ್ದೇ ಇರುತ್ತೆ. ಸೊ ಲೈಫ್ ಅಂದಮೇಲೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಈಗಲೂ ಇಲ್ಲ ಅಂತಲ್ಲ, ಬಟ್ ನಾನು ಅದನ್ನು ನೋಡೋ ರೀತಿ ಬದಲಾಗಿದೆ. ಸೊ ಮೊದಲೆಲ್ಲ ಹತ್ಕೊಂಡು ಮೇ ಬಿ ಸೂಸೈಡ್ವರೆಗೂ ಹೋಗಿರೋಂಥ ಸ್ಥಿತಿಗಳು ಇದೆ ನಂದು. ಬಟ್ ನಾವು ಏನೇ ಕಷ್ಟ ಇದ್ರೂ ನಾನು ಹ್ಯಾಪಿಯಾಗಿ ಅದನ್ನು ರಿಸೀವ್ ಮಾಡಿಕೊಂಡು ಸಾಲ್ವ್ ಮಾಡ್ಕೊತಾ ಇದ್ದೀನಿ. ಸೊ it's like ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, it is the same way. ದೇವ್ರು ಇಲ್ಲ, ಎನರ್ಜೀಸ್ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ದೇವ್ರಿದ್ದಾರೆ. ನಾವು ನಂಬಿದ್ರೆ ಖಂಡಿತ ದೇವ್ರು. ನೀವು ಅದನ್ನ ರೂಪದಲ್ಲಿ ತಗೊಂಡ್ರೆ ದೇವ್ರು ಅಂತ ಅನ್ಬೋದು, ಎನರ್ಜೀಸ್ ವೈಸ್ ತಗೊಂಡ್ರೆ ಮ್ಯಾನಿಫೆಸ್ಟೇಷನ್ ಅಂತ ಅನ್ಕೊಬೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. You people will say that ಏನು ದೇವ್ರಿಲ್ಲ, ದಿಂಡ್ರಿಲ್ಲ, ಅದಿಲ್ಲ ಇದಿಲ್ಲ. That is all false. There is always an energy that is holding you, that is protecting you. ಅದನ್ನು ನೀವು ಕಣ್ಣಾರೆ ನೋಡಿ ಅನಲೈಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. If not, ಖಂಡಿತ ಗೊತ್ತಾಗೋದಿಲ್ಲ.
ದೇವಸ್ಥಾನ ನಮ್ಮ ಕಡೆಯವ್ರು ಇಲ್ಲಿ ಫಸ್ಟ್ ಬಂದಿದ್ದರು. ಅವ್ರಿಗೆ ಫಸ್ಟು ಆರೋಗ್ಯ ತುಂಬ ತೊಂದರೆ ಇತ್ತು. ಅವ್ರಿಗೆ ಯಾರೋ ಏನೋ ಮಾಟ ಮಂತ್ರ ಮಾಡಿಬಿಟ್ಟು ಭೂಮಿಲಿ ಉಣ್ಬಿಟ್ಟಿದ್ರು. ಅವ್ರಿಗೆ ಯಾರೋ ಪರಿಚಯ ಇರೋರು ಕರ್ಕೊಂಬಂದು ಇಲ್ಲಿ ಪರಿಚಯ ಮಾಡಿಸಿದ್ದು. ಇಲ್ಲಿ ಬಸವಣ್ಣನ ಕರ್ಕೊಂಡೋಗಿ ಅಲ್ಲಿ ತೆಗೆಸಿ ಅವ್ರಿಗೆ ಚೆನ್ನಾಗಿ ಕ್ಲಿಯರಾಗಿ ವಾಸಿ ಆಯಿತು. ಹಂಗಾಗಿ ಅವ್ರು ಇಲ್ಲಿ ನಮ್ಮನ್ನು ಕರ್ಕೊಂಬಂದರು. ನಮಗೂ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ಒಬ್ಬನೇ ಮಗ ನಮಗೆ, ಒಬ್ಬನೇ ಮಗ, ಅವನು ಏನೋ ಬೇರೆ ದಾರಿ ಹಿಡ್ದ್ಬಿಟ್ಟಿದ್ದ, ಇಲ್ಲಿ ಬಂದು ಬಸವಣ್ಣನಿಗೆ ಪಾದ ಕೇಳಿ ಅಮ್ಮನ ಹಿಡ್ದಿದ್ಕೆ ನಮ್ಮ ಮಗನೇ ಬದಲಾದ. ಅಂದರೆ ನಮ್ಮ ಮನೆಯೇ ಹಾಳಾಗಿ ಹೋಗೋ ಥರ ಇತ್ತು. ನನಗೆ ಪುನರ್ಜನ್ಮ ಕೊಟ್ಲು ಈ ಅಮ್ಮ.
ಚಾಮುಂಡಮ್ಮ ನಾನು ಹೇಳ್ಬಾರ್ದು ಅಷ್ಟು ನನಗೆ ನಾನು ಸತ್ತೋಗ್ಬಿಡೋಣ ಅನ್ನೋ ಅಷ್ಟು ನಿಜ. ನಾನು ಸತ್ತೋಯ್ತಾ ಇದ್ದೆ, ಇರ್ತಾನೆ ಇರಲಿಲ್ಲ. ಒಬ್ಬನೇ ಮಗ ಇರೋದು, ನನ್ನ ಮನೆಯೇ ಹಾಳಾಗ್ಬಿಡೋದು. ನನ್ನ ಮಗನೇ ಹಾಳಾಗೋದ್ಮೇಲೆ ಒಂದು ತಿಂಗಳು ಮಗಿನಿಂದ ನನ್ನ ಮಗ ಸಾಕಿರೋದು. ಒಂದು ತಿಂಗಳು ಮಗಿನಲ್ಲೇ ನಮ್ಮ ಯಜಮಾನ್ರು ಎಕ್ಸ್ಪೈರ್ ಆಗೋದ್ರು. ಅವಾಗ್ಲಿಂದ ಸಾಕಿದ್ದು ನನ್ನ ಮಗ ಬೇರೆ ದಾರಿ ಹಿಡ್ದ್ಬಿಟ್ಟಿದ್ದ. ಆ ಥರ ಆದಮೇಲೆ ಮಗ ಬೇರೆ ದಾರಿ ಹಿಡ್ದ್ಮೇಲೆ ನಾನು ಇದ್ರೇನು ಸತ್ರೇನು ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ, ನಾನು ಇರಬಾರ್ದು ಸತ್ತೋಗ್ಬೇಕು ಅಂದ್ಬಿಟ್ಟು. ಈ ಅಮ್ಮ ನನಗೆ ಭರವಸೆ ಕೊಟ್ಟಿಲ್ಲ ಅಂದರೆ ನಾನು ಅದೇ ಥರ ಮಾಡ್ತಾಯಿದ್ದೆ, ಸತ್ತೋಗ್ಬಿಡ್ತಾಯಿದ್ದೆ. ಈ ಅಮ್ಮ ನಂಗೆ ಭರವಸೆ ಕೊಟ್ಟು ನನ್ನನ್ನು ಕೈ ಹಿಡ್ದು ನನ್ನ ಮಗ ಚೇಂಜ್ ಆದ. ಇವಾಗ ನನ್ನ ಮಗ ನನ್ನ ಬಿಟ್ಟರೆ ಬೇರೆ ನನ್ನ ಮಾತು ಮೀರಿ ಏನೂ ಮಾಡಲ್ಲ. ಆ ಥರ ಈ ಅಮ್ಮ ನನಗೆ ದಾರಿ ತೋರಿಸೋಳೆ. ಇಲ್ಲಿಗೆ ನಾನು ಬಂದಮೇಲೆ ಒಂದು 10-15 ಜನ ಬಂದವ್ರೆ ನಮ್ಮ ಪರವಾಗಿ, ನಮ್ಮ ಮೂಲಕ ನನ್ನನ್ನು ಕೇಳ್ಕೊಂಡು ನಮ್ಮಿಂದೇ ಬಂದಿರೋದು. ಎಲ್ರಿಗೂ ಒಳ್ಳೇದಾಗೈತೆ. ಎಲ್ರಿಗೂ ಒಳ್ಳೇದಾಗೈತೆ. ನಮ್ಗೆ ಒಳ್ಳೇದಾಗಲಿಲ್ಲ ಅಂದೋರೇ ಇಲ್ಲ. ಮನೆಗೆ ಬಸವಣ್ಣನ ಕರ್ಕೊಂಡೋಗಿ ಪಾದ ಪೂಜೆ ಮಾಡಕ್ಕಂತ ಕರ್ಕೊಂಬಂದ್ರು ನಮ್ಮ ಮನೆ ಪಕ್ಕದವರು. ಕರ್ಕೊಂಬಂದ್ರೆ ಸುಮ್ಮನೆ ಮನೆ ಒಳಗಡೆ ಹೋಗ್ಲಿಲ್ಲ, ಯಾರೋ ಮಾಟ ಮಂತ್ರ ಮಾಡಿ ಹೊಲ್ದಲ್ಲಿ ಉಣ್ಬಿಟ್ಟಿದ್ರಂತೆ ಅವ್ರಿಗೆ. ಸುಮ್ಮನೆ ಮನೆ ಒಳಗಡೆ ಹೋಗ್ಲಿಲ್ಲ. ಮನೆ ಒಳಗಡೆ ಬಾಕ್ಲು ಮೂಸ್ ನೋಡ್ಬಿಟ್ಟು ಮತ್ತೆ ವಾಪಸ್ ಬಂದು ಅವ್ರು ಹೊಲ್ದ ಸುತ್ತೂರ ಸುತ್ತು ಮೂಸ್ ನೋಡ್ಬಿಟ್ಟು ಅವ್ರು ಹೊಲದಲ್ಲಿ ಮಾಟ ಮಂತ್ರ ಮಾಡಿರೋದು ಕಿತ್ತಿ ಆದಮೇಲೆ ಅವ್ರ ಮನೆ ಒಳಗಡೆ ಹೋಗಿದ್ದು ಪಾದ ಪೂಜೆಗೆ. ಅಷ್ಟು ಪವಾಡ ಇಲ್ಲಿ. ಈ ಅಮ್ಮನ ನಂಬಿದ್ರೆ ಯಾರಿಗೂ ಅನ್ಯಾಯ ಆಗಲ್ಲ, ಎಲ್ಲರಿಗೂ ಸಕ್ಸಸ್ಫುಲ್ ಆದೇ ಆಯ್ತದೆ. ಅಂಥ ಸತ್ಯವಂತೆ ಈ ನಮ್ಮಮ್ಮ, ಯಾರನ್ನೂ ಕೈ ಬಿಡಲ್ಲ.
3 ತಿಂಗಳಿಂದ ಒಂದು 15 ದಿವ್ಸಕ್ಕೆ ಒಂದ್ಸರಿ ಬರ್ತಾನೆ ಇದ್ದೀವಿ.
ಓಕೆ, ಇಲ್ಲೇನಾದರೂ ಬೇಡ್ಕೊಂಡಿದ್ರಾ ಅಥವಾ?
ಹಾಂ, ಇಲ್ಲ ಸರ್, ನಮಗೇನೋ ಒಂದು ಸಮಸ್ಯೆ ಆಗಿತ್ತು. ನಮ್ಮಮ್ಮ ಉಡಿ ಕೊಡ್ತು, ಸ್ವಲ್ಪ ಮಾಟ ಮಂತ್ರ ಮಾಡಿ ಭೂಮಿಲಿ ಮಡಗಿದ್ರು. ಆ ಬಸಪ್ಪ ಬಂದು ಉಡಿ ಕೊಡ್ತು. ಉಡಿ ಕೊಟ್ಟು ನಮಗೆ ಆರೋಗ್ಯ ಸಮಸ್ಯೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದೆಲ್ಲ ಬಗೆಹರಿತು. ಏನೋ ನಮ್ಮ ಬೊಮ್ಮ ಬಂದಮೇಲೆ ಭಾಳ ಒಳ್ಳೇದಾಯಿತು. ಏನು ವ್ಯವಹಾರ ಏನೂ ಮಾಡೋಕ್ಕಾಯ್ತಿರಲ್ಲ. 3 ತಿಂಗಳು 4 ತಿಂಗಳು ಮನೇಲೇ ಇದ್ದೆ, ಈಚೆಗೆ ಬಂದಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ನಮಗೆ ಭಾಳ ಒಳ್ಳೇದಾಯಿತು ಸರ್. ನಮಗೂ ನಮ್ಮ ಬೀಗರು ನಮ್ಮ ತಂಗಿ ಕೊಟ್ಟಿದ್ದೋ, ಆ ಬೀಗರು ಕರ್ಕೊಂಡೋಗಿ ಕೀಳ್ಸಿದ್ರಂತೆ, ಇದೇ ಥರ ನಮಗೂ ಇದೇ ಥರ ಆಗಿತ್ತಂತೆ. ಅವರು ನಂಬರ್ ಕೊಟ್ಟಿದ್ರು, ನಾವು ಏನೋ ಉದಾಸೀನ ಮಾಡ್ತಿದ್ದೋ. ಆಮೇಲೆ ತಿರ್ಗಾ ಇನ್ನೊಂದ್ಸರಿ ಬಂದು ನೋಡ್ದೋ, ಬಂದು ಇಲ್ಲಿ ಬಂದು ಬಸಪ್ಪ ಪಾದ ಕೊಡ್ತು. ಕೊಟ್ಟು ಹೋಗಿ ಆಮೇಲೆ ನಮ್ಮ ಮನೆ ತವ ಸಮಸ್ಯೆ ಇತ್ತು, ಕೇಳಿ ಎಲ್ಲ ನಮಗೆ ರೆಡಿ ಮಾಡಿಕೊಡ್ತು.
ನಿಶ್ಚಿತ್ ಅಂತ. ನಾನು ಬೆಸಗ್ರಳ್ಳಿಂದ ಬಂದಿದ್ದೀನಿ. ನಾನು ಇಲ್ಲಿ ಎಜುಕೇಷನ್ ಮಾಡ್ತಿದ್ದೀನಿ ಇವಾಗ. ನಾನು ಇಲ್ಲಿಗೆ ಬಂದಿರೋದು ಏನಕ್ಕೆ ಅಂದರೆ ನನಗೆ ಕೆಲಸ ಸಿಗಬೇಕು ಅಂತ ಬಂದಿರೋದು. ನನಗೆ ಏನಂದರೆ ಅಲ್ಲೇ ಮುಗಿದ ತಕ್ಷಣವೇ ಅಲ್ಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಲಿ ಅಂತ ನಾನು ಇಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ಆಮೇಲೆ ಬಸವಪ್ಪನ ಹತ್ರ 2 ವೀಕ್ಸ್ ಬ್ಯಾಕೇ ಬಂದಿದ್ದೆ. ಇಲ್ಲಿ ಬಂದು ಪಾದ ಕೇಳಿದ್ದೆ, ಬಸವಪ್ಪನ ಹತ್ರ ಕೊಟ್ಟಿದ್ದೆ. ಸೊ ನಾನು ಮುಗಿಯೋಷ್ಟರಲ್ಲಿ ನಂಗೆ ಸಿಗುತ್ತೆ ಅಂತ ಪಾಸಿಟಿವ್ ವೈಬ್ಸ್ ಇದೆ ನನಗೆ.
ಒಂದು ಸ್ವಲ್ಪ ನನಗೆ ಕಾಲು ನೋವು ಅದೆಲ್ಲ ಇತ್ತು. ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದಮೇಲೆ ಒಂದು ಸ್ವಲ್ಪ ಕಾಲು ನೋವು ಎಲ್ಲ ಕಡಿಮೆ ಆಗಿದೆ. ಫಸ್ಟ್ ಟೈಮ್ ಬರ್ತಾ ಇರೋದು ಈ ತಾಯಿ ಹತ್ರ, ನೋಡಬೇಕು.
ಸರ್, ಈ ಕ್ಷೇತ್ರದ ಬಗ್ಗೆ?
ಸರ್, ಇದು ಯೂಟ್ಯೂಬಲ್ಲೆಲ್ಲ ನೋಡಿದೆ. ನೋಡಿಬಿಟ್ಟು ನಾನು ಚಾಮುಂಡೇಶ್ವರಿ ಭಕ್ತನೇ, ಅದಕ್ಕೋಸ್ಕರ ಇಲ್ಲಿಗೂ ಒಂದು ಟೈಮ್ ಬರಬೇಕನ್ನಿಸ್ತು, ಅದಕ್ಕೋಸ್ಕರ ಬಂದಿದ್ದೀನಿ.
ಈ ಜೈಪುರದಲ್ಲಿ ವಿಗ್ರಹ ಎಲ್ಲ ನೋಡೋದು 25 ಅಡಿ ಇದೆ, ಅದೆಲ್ಲ ಏನು ಅನ್ಸುತ್ತೆ ನಿಮಗೆ?
ನಮಗೆ ತುಂಬ ಖುಷಿ ಅನಿಸ್ತು. ಬಂದ ತಕ್ಷಣ, ದೇವಸ್ಥಾನಕ್ಕೆ ಬಂದ ತಕ್ಷಣ ನಾನು ನೋಡಿರೋದೇ ವಿಗ್ರಹ ಚಾಮುಂಡೇಶ್ವರಿ ತಾಯಿನ. ಅದು ನೋಡಿದ ತಕ್ಷಣ ತುಂಬ ಖುಷಿ ಅನಿಸ್ತು.
ಯಾವ ಊರಿಂದ ಬಂದಿದ್ದೀರಾ?
ನಮ್ಮದು ಶಿವಮೊಗ್ಗ ಡಿಸ್ಟಿಕ್ಕು, ಸೊರಬ ತಾಲೂಕು.
ಓ, ಅಲ್ಲಿಂದ ಬಂದಿದ್ದೀರಾ?
ಅಲ್ಲಿಂದ.
ಓಕೆ ಓಕೆ. ಗುರುಗಳನ್ನ ಮಾತಾಡ್ಸಿದ್ರಾ?
ಹ್ಞೂ, ಗುರುಗಳು ಮಾತಾಡ್ಸಿದ್ರು.
ಹೌದಾ, ಓಕೆ. ಇಲ್ಲಿ ಬಂದ ತಕ್ಷಣ ಅಂದರೆ?
ಅವರು ಬರೋಕೆ ಹೇಳಿದ್ದು ನನಗೆ. ನಾನು ಫೋನ್ ಮಾಡಿ ಯೂಟ್ಯೂಬಲ್ಲೇ ಆ ನಂಬರ್ ನೋಡಿಬಿಟ್ಟು ಫೋನ್ ಮಾಡಿದೆ. ಬಾರಪ್ಪ, ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದನ್ನ ನೋಡಿಬಿಟ್ಟೆ ನಾನು ಆ ಸಂತೋಷಕ್ಕೋಸ್ಕರ ಬಂದಿರೋದು.
ಇವಾಗ ಹೌದೌದು.
ರೆಸ್ಪಾನ್ಸ್ ಇದೆಯಲ್ಲ, ಅದು ಮೇನು.
ತಾಯಿ ಹತ್ರ ಏನ್ ಕಷ್ಟ ಇಟ್ಕೊಂಡು ಬಂದಿದ್ದೀರಾ ಇವಾಗ? ನಿಮ್ಗೆ ಏನ್ ಪ್ರಾಬ್ಲಮ್ ಅಂತ ಬಂದಿದ್ದೀರಾ?
ಇವಾಗ ತುಂಬ ಮೇಡಮ್ ನನಗೆ ಕಷ್ಟ ಅಂದರೆ ತುಂಬ, ಈಗ ಹೆಚ್ಚು ಕಡಿಮೆ ಒಂದು ಒಂದೂವರೆ 2 ವರ್ಷ ಆಯಿತು. ಏನೇ ಕೆಲಸ ಮಾಡಿದರೂ ಅದು ಏನೂ ಆಗ್ತಾಯಿಲ್ಲ. ಅದಕ್ಕೋಸ್ಕರನೇ ತಾಯಿನ ಕೇಳಿಕೊಂಡು, ನಾನು ನಿನ್ನ ಭಕ್ತ ಅಂತ ಕೇಳಿಕೊಂಡು, ನಾನು ಅದನ್ನ ನೆರವೇರಿಸ್ಕೊಡ್ತೀಯಲ್ಲ ಅಂತ ಕೇಳೋಣ ಅಂತಲೇ ಉದ್ದೇಶಪೂರ್ವಕವಾಗಿ ಬಂದಿದ್ದೇನೆ.
ತಾಯಿ ಮೇಲೆ ನಂಬಿಕೆ ಇದೆ ಅಲ್ವಾ, ಮಾಡ್ತಾರೆ ಅಂತ?
ನಂಬಿಕೆ ಇದೆ.
ಓಕೆ.